ನಮಸ್ಕಾರ. ಇವತ್ತು dr rajkumar ಅವ್ರ ಬಗ್ಗೆ ಹೇಳಬೇಕು. ಯಾಕೆ ಏನು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಏಪ್ರಿಲ್ ಹನ್ನೆರಡು, ಏಪ್ರಿಲ್ ಇಪ್ಪತ್ತ್ನಾಲ್ಕು, ಈ ಒಂದು ತಿಂಗಳಲ್ಲಿ ಈ ಎರಡು ದಿನ ತುಂಬ ಪ್ರಮುಖವಾಗಿರುವಂಥದ್ದು. ಒಂದು ದಿನ ನಿಧನದ ದಿನ ಆದರೆ ಮತ್ತೊಂದು ದಿನ ಹುಟ್ಟಿನ ದಿನ. ಇದು ಒಬ್ಬ ಮಹಾನ್ ಕಲಾವಿದನ ಬಗ್ಗೆ ಅಥವಾ ಒಂದು ವಿಶೇಷ ಅಂಥೇಳಿ ನಾವು ಹೇಳಬಹುದು. dr rajkumar ಅವರು ಎರಡುನೂರ ಇಪ್ಪತ್ತಕ್ಕೂ ಹೆಚ್ಚು ಅಥವಾ ಎರಡುನೂರ ಐದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು. ಎಲ್ಲ ಥರದ ಪಾತ್ರಗಳನ್ನು ಮಾಡಿ ಕನ್ನಡಿಗರ ಮನದಲ್ಲಿ ಇನ್ನೂ ಕಾಯಮಾಗಿ ಜಾಗ ಉಳಿಸ್ಕೊಂಡಿರುವಂತಹ dr rajkumar ಅವರು ಚೈಲ್ಡ್ ಆರ್ಟಿಸ್ಟ್ ಆಗಿ, ಬಾಲನಟನಾಗಿ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅನ್ನುವಂಥ ವಿಷಯ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅದನ್ನು ಹೇಳುವಂಥ ಒಂದು ಪ್ರಯತ್ನ ಈ ಒಂದು ವಿಡಿಯೋದಲ್ಲಿ. ಸೊ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಒಂದು ಸಿನಿಮಾ ಬರುತ್ತೆ, ಭಕ್ತ ಪ್ರಹ್ಲಾದ. ಸೊ ಈ ಸಿನಿಮಾದಲ್ಲಿ dr rajkumar ಅವರು ಬಾಲನಟನ ಪಾತ್ರ ಬಾಲನಟನಾಗಿ ಅಭಿನಯಿಸಿದರು. ಇದಾದ ಮೇಲೆ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಶ್ರೀನಿವಾಸ ಕಲ್ಯಾಣ ಅಂತ ಒಂದು ಸಿನಿಮಾ ಬರುತ್ತೆ. ಅದರಲ್ಲಿ ಸಪ್ತ ಋಷಿಗಳು, ಬಾಲ ಸಪ್ತ ಋಷಿಗಳು, ಆ ಒಂದು ಸಪ್ತ ಋಷಿಗಳಲ್ಲಿ ಅಗಸ್ತ್ಯ ಅನ್ನುವಂಥ ಪಾತ್ರವನ್ನು dr rajkumar ಅವರು ಮಾಡ್ತಾರೆ. ಇವೆರಡು ಸಿನಿಮಾಗಳು dr rajkumar ಅವರ ಬಾಲ್ಯದ ದಿನಗಳನ್ನು ಕಟ್ಟಿಕೊಡುವಂಥ ಸಿನಿಮಾಗಳು. ಇದಾದ ಮೇಲೆ ಗುಬ್ಬಿ ರಂಗ ರಂಗಭೂಮಿಯಲ್ಲಿ ಅಥವಾ ಗುಬ್ಬಿ ಕಂಪನಿಯಲ್ಲಿ ಒಬ್ಬ ಮಹಾನ್ ಕಲಾವಿದನಾಗಿ ಅಥವಾ ಒಬ್ಬ ಕಲಾವಿದನಾಗಿ ಎಲ್ಲವನ್ನೂ ಕಲಿತ್ಕೊಂಡು ಅಲ್ಲಿಯೇ ಜೀವನ ಸಾಗಿಸುವಂಥ ಸಂದರ್ಭದಲ್ಲಿಯೇ ಬೇಡರ ಕಣ್ಣಪ್ಪ ಅವಕಾಶ ಬರುತ್ತೆ. ಆ ಮೂಲಕ dr rajkumar ಅವರು kannada ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಈ ವಿಚಾರ ಗೊತ್ತಿರುವಂಥದ್ದೇ. ಈ ಒಂದು ಚಿತ್ರದ ಏನಪ್ಪ ಅಂದರೆ ರೀಮೇಕ್ ಆಗುತ್ತೆ ತೆಲುಗುದಲ್ಲಿ, ಕಾಳಹಸ್ತಿ ಮಹಾತ್ಮೆ ಅಂಥೇಳಿ. ಆ ಚಿತ್ರದಲ್ಲಿ dr rajkumar ಅವರು ನಡೆಸ್ತಾರೆ. ಅದೇ ಒಂದೇ ಚಿತ್ರ. ಅದಾದಮೇಲೆ ಬೇರೆ ಭಾಷೆ ಅಂತ ಬಂದಾಗ ಅಥವಾ ಬೇರೆ ಸಿನಿಮಾಗಳಂತ ಬಂದಾಗ kannada ಬಿಟ್ಟು dr rajkumar ಬೇರೆ ಭಾಷೆಯ ಚಿತ್ರಗಳನ್ನು ಮಾಡಲೇ ಇಲ್ಲ. dr rajkumar ಮೊದಲು ಮತ್ತು ಕೊನೆಯದಾಗಿ ಅಭಿನಯಿಸಿದ ಚಿತ್ರ ಅದು ತೆಲುಗು ಭಾಷೆಯಲ್ಲಿ ಕಾಳಹಸ್ತಿ ಮಹಾತ್ಮೆ ಅನ್ನೋದು ಬಿಟ್ಟರೆ ಬೇರೆ ಭಾಷೆಯಲ್ಲಿ dr rajkumar ನಟಿಸಲೇ ಇಲ್ಲ. ಸೊ dr rajkumar ಅವರು ಕನ್ನಡದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಹೋಗಿರುವಂಥದ್ದು. ಈಗಲೂ ಬೇರೆ ಬೇರೆ ಕಲಾವಿದರಿಗೆ dr rajkumar ಸ್ಫೂರ್ತಿ ಆಗ್ತಾರೆ. ಅವರ ವ್ಯಕ್ತಿತ್ವದಿಂದ, ಅವರ ಅಭಿನಯದಿಂದ, ಅವರ ಹಾಡುಗಾರಿಕೆಯಿಂದ. dr rajkumar ಅವರು ಹಾಡುಗಾರಿಕೆ ಶುರು ಮಾಡಿದ್ದು ಯಾವಾಗ ಅಂತಂದರೆ ಸಿನಿಮಾಕ್ಕೆ ಬರೋಕ್ಕಿಂತ ಮುಂಚೆನೇ ಒಂದೆರಡು ಸಿನಿಮಾಗಳಿಗೆ ಹಾಡಿದ್ರು ಅನ್ನುವಂಥದ್ದು ನಮಗೆ ಗೊತ್ತಾಗತ್ತೆ. ಆದರೆ ಅಧಿಕೃತವಾಗಿ ಅಫಿಷಿಯಲ್ ಆಗಿ ಸಿನಿಮಾಗಳು ಅಂತ ಬಂದಾಗ ಫಸ್ಟ್ ಸಿನಿಮಾ ಸಂಪತ್ತಿಗೆ ಸವಾಲ್. ಸಂಪತ್ತಿಗೆ ಸವಾಲ್ ಸಿನಿಮಾದಲ್ಲಿ dr rajkumar ಯಾರೇ ಕೂಗಾಡಲಿ ಅಂತ ಹೇಳಿ ಹಾಡ್ತಾರೆ. ಆ ಹಾಡು ಸೂಪರ್ ಹಿಟ್ ಆಗುತ್ತೆ. ಇದನ್ನು ಹಾಡಿ ಅಂಥೇಳಿ ಹೇಳಿದವರು ಯಾರಪ್ಪ ಅಂದರೆ ಸಂಗೀತ ನಿರ್ದೇಶಕರಾದಂಥ ಜಿ ಕೆ ವೆಂಕಟೇಶ್ ಅವರು. ಜಿ ಕೆ ವೆಂಕಟೇಶ್ ಅವರು ಹೇಳಿದ ಮೇಲೆ ಅವರ ಸಲಹೆಯನ್ನು ತೆಗೆದುಕೊಂಡು dr rajkumar ಅವರು ಹಾಡುಗಾರಿಕೆಯನ್ನು ಶುರು ಮಾಡ್ತಾರೆ ಸಿನಿಮಾಗಳಲ್ಲಿ. ಸೊ ಅಲ್ಲಿಂದ ಶುರುವಾದ ಒಂದು ಜರ್ನಿ ಅದು ಕೂಡ ಭಕ್ತಿಗೀತೆಗೆ ರೀಚ್ ಆಗುತ್ತೆ. ಭಕ್ತಿಗೀತೆಯ ಮೂಲಕ ಡಾಕ್ಟರ್ ರಾಜ್‌ಕುಮಾರ್ ಅವರು ಎಲ್ಲರ ಮನದಲ್ಲಿ ಈಗಲೂ ಇದ್ದಾರೆ. ಯಾವುದೇ ಒಂದು ಗುಡಿ ಗುಂಡಾರ ಅಥವಾ ದೇವಸ್ಥಾನಗಳಲ್ಲಿ ಹೋದರೆ ಡಾಕ್ಟರ್ ರಾಜ್‌ಕುಮಾರ್ ಅವರ ಹಾಡುಗಳು ಈಗಲೂ ಪ್ಲೇ ಆಗುತ್ತೆ ಅಂತ ಹೇಳಿ ನಾವು ಹೇಳಬಹುದು. ಡಾಕ್ಟರ್ ರಾಜ್‌ಕುಮಾರ್ ಅವರ ಬಗ್ಗೆ ಹೇಳಲಿಕ್ಕೆ ಸಾಕಷ್ಟು ವಿಷಯ ಇದೆ. ಸೊ ಈಗ ಇಷ್ಟು ಹೇಳಿದ್ದೀನಿ. ಅವರ ಸಿನಿಮಾಗಳು, ಅವರು ಮಾಡಿದ ಪಾತ್ರಗಳು, ಹೀಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ ನಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.